ನಮ್ಮ Peepal ಟಿವಿಯ ವಿಡಿಯೋಗಳಿಗೆ ಬರುವಂತಹ ಕಮೆಂಟ್ಗಳನ್ನ ನಾವು ಗಮನಿಸ್ತಾ ಇರ್ತೇವೆ. ನಿಮ್ಮದು ತುರ್ಕರ ಚಾನಲ್, ಕಾಂಗಿ ಏಜೆಂಟ್, ನಿಮ್ಗೆಲ್ಲ ಇದು ಬೇಕಾ, ನೀವು ಹಿಂದೂ ವಿರೋಧಿಗಳು ಅಂತೆಲ್ಲ ಕೆಲವರು ಕಮೆಂಟ್ ಹಾಕ್ತಾ ಇರ್ತಾರೆ. ಅಂದ್ರೆ ಹೀಗೆ ಹಾಕೋರು ಕೆಲವರು ಮಾತ್ರ. ಯಾವುದೇ ಧರ್ಮ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ನಮ್ಮ ಆತ್ಮಸಾಕ್ಷಿಗೆ ತಪ್ಪು ಅಂತ ಅನ್ಸಿದ್ರೆ ನಾವು ಮಾತನಾಡ್ಬೇಕಲ್ವಾ? ಹಾಗಂತ ನಾವು ಮಾತನಾಡಿದ್ದೇ ಸರಿ ಅನ್ನೋದು ಸಹ ನಮ್ಮ ವಾದ ಅಲ್ಲ. ಕೇವಲ ವಿಚಾರಗಳನ್ನ ಮುಂದಿಡೋದಷ್ಟೇ ನಮ್ಮ ಕೆಲಸ. ಇದೇ ಅಲ್ವೇ ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂಥದ್ದು. ಆದ್ರೆ ನಮಗೆ ನಮ್ಮವರ ಮೇಲೆ ಹೆಚ್ಚು ಪ್ರೀತಿ ಮತ್ತು ಆಸಕ್ತಿ. ಹಾಗಾಗಿ ಮೊದಲು ನಮ್ಮ ಊರಿನ ಬಗ್ಗೆ, ರಾಜ್ಯದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಮಾತನಾಡ್ಬೇಕಲ್ವೇ? ಇತ್ತೀಚೆಗಷ್ಟೇ ನಮ್ಮ ಮಂದಿರಗಳ ಅಂಗಳದಲ್ಲಿ ನಡೆದಂತಹ ಕಾಲ್ತುಳಿತದ ಬಗ್ಗೆ ಮಾತನಾಡಿದಾಗ್ಲೂ ನೀವು ಯಾಕೆ ಹಜ್ ಕಾಲ್ತುಳಿತದ ಬಗ್ಗೆ ಮಾತನಾಡಲ್ಲ ಅಂತೆಲ್ಲ ಕೇಳ್ತಾ ಇದ್ರಿ. ಅದು ಯಾವುದೇ ಧರ್ಮ ಆಗಿರ್ಲಿ, ಮನುಷ್ಯ ಮಾಡಿಕೊಂಡ ಆಚರಣೆಗಳು ಮತ್ತೆ ಆತನ ಬುಡಕ್ಕೆ ಬಂದ್ರೆ, ಆತನಿಗೆ ಹಾನಿಯನ್ನುಂಟು ಮಾಡಿದ್ರೆ ಬದಲಾವಣೆ ಮಾಡಿಕೊಳ್ಳೋದು ಅನಿವಾರ್ಯ ಅಲ್ವಾ? ಈಗ ಮುಖ್ಯ ವಿಚಾರಕ್ಕೆ ಬರೋಣ. ಇರಾಕ್ ಪ್ರಜೆ ಸಲ್ಮಾನ್ ಮೋಮಿಕಾ ಎಂಬಾತನನ್ನ ಸ್ವೀಡನ್ನಲ್ಲಿ ಮುಸ್ಲಿಂ ಮೂಲಭೂತವಾದಿಗಳು ಕೊಲೆ ಮಾಡಿದ್ದಾರೆ. ಆತ ಎಲ್ಲಾ ಧರ್ಮಗಳನ್ನ ಕಟುವಾಗಿ ವಿಮರ್ಶೆಯನ್ನ ಮಾಡ್ತಾ ಇದ್ದ. ಈ ಹಿಂದೆ ಯೇಸು ಕ್ರಿಸ್ತನ ಕ್ರೈಸ್ತ ಧರ್ಮ, ಪೈಗಂಬರರ ಮುಸ್ಲಿಂ ಧರ್ಮ, ಹೀಗೆ ತಾನು ಅಧ್ಯಯನ ಮಾಡಿದ ತನ್ನ ಸಂಪರ್ಕಕ್ಕೆ ಬರುವ ಎಲ್ಲಾ ಧರ್ಮಗಳನ್ನ ಕಟುವಾಗಿ ವಿಮರ್ಶೆಯನ್ನ ಮಾಡ್ತಾ ಇದ್ದ. ಅಷ್ಟೇ ಮಾಡಿದ್ರೆ ಸಾಕಿತ್ತು. ಆತ ಎರಡ್ಮೂರು ಸಲ ಬಹಿರಂಗವಾಗಿ ಕುರಾನ್ ಗ್ರಂಥವನ್ನ ಸುಟ್ಟು ಹಾಕಿದ್ದಾನೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ಸುದ್ದಿಯಾಗಿತ್ತು. ಅಫ್ಕೋರ್ಸ್ ಆತ ಮಾಡಿದ್ದು ತಪ್ಪೆ. ಜನರ ಧಾರ್ಮಿಕ ಭಾವನೆಗಳ ಜೊತೆ ಆಟ ಆಡಬಾರ್ದು. ವಿಮರ್ಶೆ ಮಾಡೋದು, ನಮಗನಿಸಿರೋದನ್ನ ಹೇಳೋದು ಸರಿ, ಆದ್ರೆ ಹೇಳುವ ದಾಟಿ ಬೇರೆಯಾಗಿರ್ಬೇಕು. ಆತ ತಪ್ಪೇ ಮಾಡಿರ್ಬಹುದು, ಆದ್ರೆ ಆತನನ್ನ ಕೊಲೆ ಮಾಡೋದು ಸರಿನಾ? ಕೊಲೆ ಮಾಡಿದ್ರೆ ಧರ್ಮದ ಅಪವ್ಯಾಖ್ಯಾನ ಸರಿ ಆಗತ್ತಾ? ಕಳೆದು ಹೋದ ಧರ್ಮದ ವರ್ಚಸ್ಸು ವಾಪಸ್ ಸಿಗತ್ತಾ? ಆತನ ತಪ್ಪಿಗೆ ಶಿಕ್ಷೆ ಕೊಡೋದಕ್ಕೆ ಆಯಾ ದೇಶದ ಸರ್ಕಾರಗಳಿದೆ, ಪೊಲೀಸ್ ವ್ಯವಸ್ಥೆ ಇದೆ, ಕೋರ್ಟ್ಗಳಿದೆ. ಹೌದು, ಆತ ಹೀಗೆ ಕುರಾನ್ ಸುಟ್ಟಿದ್ದಕ್ಕಾಗಿ ಆತನ ಮೇಲೆ ದೂರುಗಳು ದಾಖಲಾಗಿತ್ತು. ಕೋರ್ಟಿನಲ್ಲಿ ವಿಚಾರಣೆ ಕೂಡ ನಡೀತಾ ಇತ್ತು. ಜನವರಿ ಮೂವತ್ತರಂದು ತೀರ್ಪು ಪ್ರಕಟವಾಗುತ್ತಿತ್ತು. ಆದ್ರೆ ತೀರ್ಪು ಪ್ರಕಟವಾಗುವ ಎರಡು ದಿನದ ಮುಂಚೆಯೇ ಆತನನ್ನ ಮುಸ್ಲಿಂ ಧರ್ಮಾಂಧರು ಕೊಲೆ ಮಾಡಿದ್ದಾರೆ. ಸಲ್ಮಾನ್ ಮೋಮಿಕಾ ಯಾರೀತ ಗೊತ್ತಾ? ಈತ ಕೂಡ ರಾಜಕೀಯ ಕಾರ್ಯಕರ್ತ, ಮಿಲಿಟರಿಯಲ್ಲಿತ್ತವ. ಬನ್ನಿ ಆತನ ಬಗ್ಗೆ ಒಂಚೂರು ಡೀಟೇಲ್ಡ್ ಆಗಿ ಮಾತನಾಡೋಣ. Welcome to Peepal TV, ನಾನು ANJANI. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಮೂವತ್ತೆಂಟು ವರ್ಷದ ಸಲ್ಮಾನ್ ಮೊಮಿಕಾ Iraq ಪ್ರಜೆ. ಅಲ್ಲೂ ಹೀಗೆ ಧರ್ಮಗಳನ್ನ ವಿಮರ್ಶೆ ಮಾಡುತ್ತಿದ್ದುದಕ್ಕಾಗಿ ಅಲ್ಲಿ ಆತನ ಮೇಲೆ ಹಲವಾರು ಕೇಸ್ಗಳಿತ್ತು. ಅವುಗಳಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಆತ ರಾತ್ರೋರಾತ್ರಿ ಸ್ವೀಡನ್ಗೆ ಬಂದು ಅಲ್ಲಿನ ನಿರಾಶ್ರಿತರ ಕಾಲೋನಿಯಲ್ಲಿ ನೆಲೆ ಕಂಡುಕೊಂಡಿದ್ದ. ಸ್ವೀಡನ್ಗೆ ಬಂದ ಮೇಲೆ ಆತ ತನ್ನದೇ ವಿಡಿಯೋಗಳನ್ನ ಹರಿದು ಬಿಟ್ಟು ಅವುಗಳಲ್ಲಿ ಇಸ್ಲಾಂ ಹೇಗೆ ಮನುಷ್ಯ ವಿರೋಧಿ ಅನ್ನೋದನ್ನ ವಿವರಿಸ್ತಾ ಇದ್ದ. ಇಸ್ಲಾಂನಲ್ಲಿದ್ದಂತಹ ಬಹುಪತ್ನಿತ್ವ, ಹಿಜಾಬ್, ತ್ರಿವಳಿ ತಲಾಕ್, ಏಕದೇವೋಪಾಸನೆ, ಭಯೋತ್ಪಾದನೆ, ಐಸಿಸ್ ಇತ್ಯಾದಿಗಳೆಲ್ಲವನ್ನ ಆತ ಎಳೆ ಎಳೆಯಾಗಿ ವಿಮರ್ಶೆಯನ್ನ ಮಾಡ್ತಾ ಇದ್ದ. ಈ ವಿಮರ್ಶೆಗೆ ಆತ ಕುರಾನ್ನಲ್ಲಿರುವಂತಹ ಶ್ಲೋಕಗಳನ್ನೇ ಉದಾಹರಣೆಯಾಗಿ ನೀಡ್ತಾ ಇದ್ದ. ತನ್ನ ಈ ವಿಮರ್ಶೆ ಮತ್ತು ಪ್ರತಿರೋಧ ಇಸ್ಲಾಂ ವಿರುದ್ಧವೇ ಹೊರತು ಮುಸ್ಲಿಮರ ವಿರುದ್ಧ ಅಲ್ಲ ಅಂತ ಆತ ಆಗಾಗ ಹೇಳ್ತಾ ಕೂಡ ಇದ್ದ. ಕುರಾನ್ ಸಂದೇಶಗಳಿಂದ ಸ್ವೀಡನ್ ಜನತೆಯನ್ನ ರಕ್ಷಿಸೋದು ತಮ್ಮ ಪ್ರಾಥಮಿಕ ಆದ್ಯತೆ ಅಂತ ಕೂಡ ಸ್ಪಷ್ಟಪಡಿಸಿದ್ದ. ಆದ್ರೆ ಸಲ್ಮಾನ್ ಮೊಮಿಕಾ ವಿರುದ್ಧ ಮುಸ್ಲಿಂ ರಾಷ್ಟ್ರಗಳಲ್ಲಿ ಭಾರೀ ಆಕ್ರೋಶ ವ್ಯಕ್ತ ಆಗ್ತಾ ಇತ್ತು. ಜಗತ್ತಿನಾದ್ಯಂತ ಅವರ ವಿರುದ್ಧ ಪ್ರತಿಭಟನೆಗಳು ನಡೆಯತೊಡಗಿತ್ತು. ಆತನ ಮೇಲೆ ದೂರುಗಳು ದಾಖಲಾಗಿತ್ತು. ಆದ್ರೆ ತೀರ್ಪು ಹೊರಬೀಳುವ ಮುನ್ನವೇ ಆತ ವಾಸಿಸುತ್ತಿದ್ದಂತಹ ಮನೆಯಲ್ಲಿಯೇ ಆತನ ಕೊಲೆ ಮಾಡಲಾಗಿದೆ. ಸಲ್ಮಾನ್ ಮೊಮಿಕಾ ನೆಲೆಸಿದಂತಹ ಸೊಡರ್ಟಲ್ಜೆ ನಗರದಲ್ಲಿ ಆತನ ಮನೆಯಲ್ಲಿ ಗುಂಡಿನ ದಾಳಿ ನಡೆದಿದೆ. ಮೊಮಿಕಾ ಮನೆಗೆ ನುಗ್ಗಿದಂತಹ ಆಗಂತಕರು ಆತನ ಮೇಲೆ ಗುಂಡಿನ ದಾಳಿ ನಡೆಸಿ ಪರಾರಿಯಾಗಿದ್ದಾರೆ. ಗುಂಡಿನ ದಾಳಿಯಿಂದ ಸ್ಥಳದಲ್ಲೇ ಕುಸಿದು ಬಿದ್ದ ಸಲ್ವಾನ್ ಮೊಮಿಕಾರನ್ನ ಕೂಡಲೇ ಆಸ್ಪತ್ರೆಗೆ ಸಾಗಿಸಲಾಯಿತು. ಆದ್ರೂ ಮಾರ್ಗ ಮಧ್ಯೆಯೇ ಅವರು ಅಸುನೀಗಿದ್ರು ಅಂತ ಸ್ವೀಡನ್ನ ಪೊಲೀಸರು ಹೇಳಿಕೆಯನ್ನು ನೀಡಿದ್ದಾರೆ. ಇನ್ನು ಇಂಥದ್ದೇ ಘಟನೆ ಇತ್ತೀಚೆಗಷ್ಟೇ ಪಾಕಿಸ್ತಾನದಿಂದಲೂ ವರದಿಯಾಗಿತ್ತು. ಪಾಕಿಸ್ತಾನದ ಸ್ವಾತ್ ಕಣಿವೆಗೆ ಪ್ರವಾಸಕ್ಕೆಂದು ಬಂದಿದ್ದಂತಹ ವ್ಯಕ್ತಿಯೊಬ್ಬ ಕುರಾನ್ಗೆ ಅವಹೇಳನ ಮಾಡಿದ್ದಾನೆ ಅಂತ ಆರೋಪಿಸಿ ಆತನನ್ನ ಜನರ ಗುಂಪು ಹಿಗ್ಗಾಮುಗ್ಗ ಥಳಿಸಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದಂತಹ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿ ಠಾಣೆಯಲ್ಲಿ ಇಟ್ಟುಕೊಂಡ್ರು. ಆದ್ರೆ ಮತಾಂಧ ದುಷ್ಕರ್ಮಿಗಳು ಬಿಡ್ಬೇಕಲ್ಲ, ಇಡೀ ಠಾಣೆಗೆ ಬೆಂಕಿ ಇಟ್ಟು ಆತನನ್ನ ತಮ್ಮ ವಶಕ್ಕೆ ಪಡೆದಿದ್ದಾರೆ. ಆತನಿಗೆ ಮತ್ತಷ್ಟು ಹಿಂಸೆ ನೀಡಿ ಕಂಬಕ್ಕೆ ಕಟ್ಟಿ ಅವನನ್ನ ಸುಟ್ಟು ಹಾಕಿದ್ದಾರೆ. ಇದೀಗ ಈ ಪ್ರಕರಣ ಸಂಬಂಧ ಇಪ್ಪತ್ತೇಳು ಆರೋಪಿಗಳನ್ನ ಬಂಧನ ಮಾಡಿರುವುದಾಗಿ ಪಾಕಿಸ್ತಾನದ ಸ್ವಾತ್ ಕಣಿವೆಯ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಪಾಕಿಸ್ತಾನದ ಸಂಸತ್ತಿನಲ್ಲೂ ಈ ಘಟನೆ ಪ್ರತಿಧ್ವನಿಸಿದೆ. ಅಲ್ಲಿನ ಸಂಸದರು ಪಕ್ಷಾತೀತವಾಗಿ ಈ ಘಟನೆಯನ್ನ ಖಂಡಿಸಿದ್ದಾರೆ. ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಪಾಕಿಸ್ತಾನದಲ್ಲಿ ಧರ್ಮ ನಿಂದನೆ ಆರೋಪದ ಮೇಲೆ ಒಟ್ಟು ಎರಡ್ ಸಾವಿರದ ನೂರ ಇಪ್ಪತ್ತು ಮಂದಿಯ ವಿರುದ್ಧ ಗುಂಪು ಹಲ್ಲೆ ನಡೆದಿದೆ. ಈ ಪೈಕಿ ಬಹುತೇಕರು ಗಂಭೀರವಾಗಿ ಗಾಯಗೊಂಡಿದ್ದು ಹಲವರು ಮೃತಪಟ್ಟಿದ್ದಾರೆ ಅಂತ ಪಾಕಿಸ್ತಾನ್ ಸರ್ಕಾರ ಹೇಳಿಕೆ ನೀಡಿತು. ಅಂದ್ರೆ ಒಟ್ಟು ಎರಡ್ ಸಾವಿರದ ನೂರ ಇಪ್ಪತ್ತು ಜನರ ಸಾವು ನೋವುಗಳಿಗೆ ಈ ಧಾರ್ಮಿಕ ಮತಾಂಧರು ಕಾರಣರಾಗಿದ್ದಾರೆ. ಇಂಥದ್ದೇ ಇನ್ನೊಂದು ಘಟನೆ ಪಾಕಿಸ್ತಾನದ ಲಾಹೋರ್ನಲ್ಲಿ ನಡೆದಿತ್ತು. ತನ್ನ ಕುರ್ತಾ ಮೇಲೆ ಕುರಾನ್ ಸಾಲುಗಳನ್ನ ಬರೆದುಕೊಂಡು ಕುರಾನ್ಗೆ ಅವಮಾನ ಮಾಡಿದ್ದಾಳೆ ಅಂತ ಆರೋಪಿಸಿ ನೂರಾರು ಜನರು ಯುವತಿಯೊಬ್ಬಳ ಮೇಲೆ ಹಲ್ಲೆಗೆ ಮುಂದಾಗಿರುವ ಘಟನೆ ಕಳೆದ ವರ್ಷ ಫೆಬ್ರವರಿಯಲ್ಲಿ ನಡೆದಿತ್ತು. ಪಾಕಿಸ್ತಾನದ ಲಾಹೋರ್ ನಗರದ ಪೇಟೆ ಬೀದಿಯಲ್ಲಿ ನಡೆದುಕೊಂಡು ಬಂದಿದ್ದಂತಹ ಆಕೆ ಅಲ್ಲಿದ್ದ ರೆಸ್ಟೋರೆಂಟ್ ಒಂದರ ಒಳಗೆ ಹೋಗಿದ್ಲು. ಈ ಮಹಿಳೆ ತನ್ನ ಬಟ್ಟೆಯ ಮೇಲೆ ಇಸ್ಲಾಂ ಪವಿತ್ರ ಗ್ರಂಥ ಕುರಾನ್ನ ಸಾಲುಗಳನ್ನ ಬರೆದುಕೊಂಡಿದ್ದಾಳೆ ಅಂತ ಶಂಕಿಸಿ ನೂರಾರು ಜನ ಏಕಾಏಕಿ ದಾಳಿ ನಡೆಸಿ ಮಹಿಳೆ ಮತ್ತು ಆಕೆಯ ಗಂಡನ ಮೇಲೆ ಹಲ್ಲೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಕೂಡಲೇ ಸ್ಥಳಕ್ಕೆ ಆಗಮಿಸಿದಂತಹ ಲಾಹೋರ್ನ ಮಹಿಳಾ ಪೊಲೀಸ್ ಅಧಿಕಾರಿ ಸಹೀದಾ ಶೆಹರ್ಬಾನು ನಕ್ವಿ ಸಿನಿಮೀಯ ಮಾದರಿಯಲ್ಲಿ ಆ ಯುವತಿಯನ್ನ ರಕ್ಷಣೆ ಮಾಡಿದ್ರು. ಜೊತೆಗೆ ಮಹಿಳೆ ಧರಿಸಿರೋದು ಕೇವಲ ಅರೇಬಿಕ್ ಬರಹಗಳು ಇರುವಂತಹ ಫ್ಯಾಷನ್ ವಸ್ತ್ರ, ಈ ಬಟ್ಟೆಯ ಮೇಲಿನ ಬರಹಕ್ಕೂ ಕುರಾನ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಗುಂಪುಗೊಂಡಿದ್ದಂತಹ ಉದ್ರಿಕ್ತ ಜನರಿಗೆ ತಿಳಿ ಹೇಳಿದ ಮಹಿಳಾ ಪೊಲೀಸ್ ಅಧಿಕಾರಿ ಗೊಂದಲವನ್ನ ಬಗೆಹರಿಸಿದ್ರು. ಅದೇ ರೀತಿ ಫ್ರಾನ್ಸ್ ಶಿಕ್ಷಕನೊಬ್ಬ ಪಾಠ ಮಾಡುವ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರರ ವ್ಯಂಗ್ಯ ಚಿತ್ರ ಪ್ರದರ್ಶನ ಮಾಡಿದೆ ಅಂತ ಆರೋಪಿಸಿ ಆತನ ತಲೆಯನ್ನೇ ಕಡಿಯಲಾಗಿತ್ತು. ವಿಶೇಷ ಏನಂದ್ರೆ ಈ ಪ್ರಕರಣದಲ್ಲಿ ಹದಿಮೂರು ವರ್ಷದ ಮಗುವಿನ ಮಾತನ್ನ ಕೇಳಿಕೊಂಡು ಶಿಕ್ಷಕನ ತಲೆ ಕತ್ತರಿಸಲಾಗಿತ್ತು. ತನಿಖೆಯ ನಂತರ ಆ ವಿದ್ಯಾರ್ಥಿನಿ ತಾನು ಸುಳ್ಳು ಹೇಳಿರೋದಾಗಿ ಒಪ್ಪಿಕೊಂಡಿದ್ದಾಳೆ. ತಾನು ಅವತ್ತು ಶಾಲೆಗೆ ಹೋಗಿರ್ಲಿಲ್ಲ ಅಂತ ಆ ಮಗು ಹೇಳಿಕೆಯನ್ನು ನೀಡಿದೆ. ಹೀಗೆ ಪಾಕಿಸ್ತಾನ ಒಂದರಲ್ಲಿಯೇ ಇಂಥವು ಎರಡು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ನಡೆದಿವೆ ಅಂತ ಪಾಕಿಸ್ತಾನದ ಸರ್ಕಾರವೇ ಸಂಸತ್ತಿನಲ್ಲಿ ಹೇಳಿಕೆಯನ್ನ ನೀಡಿದೆ. ಯಾವುದೇ ಧರ್ಮ ಆಗಿರ್ಲಿ, ಯಾವುದೇ ದೇಶ ಆಗಿರ್ಲಿ, ಎಲ್ಲಾ ಕಡೆಯೂ ಇದು ಸಾಮಾನ್ಯ ಸಂಗತಿಯಾಗ್ಬಿಟ್ಟಿದೆ. ನಮ್ಮಲ್ಲೂ ಕೂಡ ಭಗವದ್ಗೀತೆ ಬಗ್ಗೆ, ಶ್ರೀರಾಮನ ಬಗ್ಗೆ, ಗೋವಿನ ಬಗ್ಗೆ ವಿಮರ್ಶೆ ಮಾಡಿದಾಗ್ಲೆಲ್ಲ ಇಂತಹ ಹಲ್ಲೆಗಳು ನಡೆದ ಉದಾಹರಣೆಗಳಿದೆ. ಮೊನ್ನೆಯಷ್ಟೇ ಗೋವು ಸಾಗಾಟ ಮಾಡುವವರನ್ನ ಸರ್ಕಲ್ಲಿನಲ್ಲಿ ಗುಂಡಿಟ್ಟು ಕೊಲ್ಲಿ ಅಂತ ರಾಜ್ಯದ ಕಾಂಗ್ರೆಸ್ ಪಕ್ಷದ ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯ ಹೇಳಿದ್ರಲ್ವಾ. ಹೀಗೆ ವಿಮರ್ಶೆ ಮಾಡಿದವರನ್ನ ಕೊಲೆ ಮಾಡುವ ಮಟ್ಟಕ್ಕೆ ಅಥವಾ ದೈಹಿಕ ಹಲ್ಲೆ ಮಾಡುವ ಮಟ್ಟಕ್ಕೆ ಎಳಿತಾರಲ್ವಾ, ಅವರೆಲ್ಲ ನಿಜವಾಗಿಯೂ ಅವರದೇ ಧರ್ಮದ ಧರ್ಮ ಗ್ರಂಥಗಳನ್ನ ಓದಿಕೊಂಡಿರೋದಿಲ್ಲ, ಅಧ್ಯಯನ ಮಾಡಿರೋದಿಲ್ಲ. ಯಾವ ಧರ್ಮಗಳು ಕೊಲೆ ಮಾಡುವುದನ್ನ, ಹಿಂಸೆ ಮಾಡುವುದನ್ನ ಬೋಧಿಸೋದಿಲ್ಲ. ಕೊಲೆಗೆ ಬದಲಾಗಿ ಶಾಂತಿಯನ್ನ, ಅಹಿಂಸೆಯನ್ನ ಎಲ್ಲಾ ಧರ್ಮಗಳು ಬೋಧಿಸುತ್ತೆ. ಕುರಾನ್ನಲ್ಲಿರುವಂತಹ ಶ್ಲೋಕವನ್ನೇ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಯಾರು ದೇವರನ್ನ ತೆಗಳ್ತಾರೋ, ಧರ್ಮ ಗ್ರಂಥವನ್ನ ತೆಗಳ್ತಾರೋ ಅವರು ನರಕಕ್ಕೆ ಹೋಗ್ತಾರೆ, ದೇವರು ಶಿಕ್ಷಿಸ್ತಾನೆ ಅಂತಷ್ಟೇ ಕುರಾನ್ನಲ್ಲಿ ಹೇಳಲಾಗಿದೆ. ಸಲ್ವಾನ್ ಮೋಮಿಕಾ ಕುರಾನ್ ಅನ್ನ ತೆಗಳಿದ್ರಿಂದ ಆತ ನರಕಕ್ಕೆ ಹೋಗ್ತಾನೆ ಅಷ್ಟೇ. ಅವನನ್ನ ನೀವ್ಯಾಕೆ ಗುಂಡಿಟ್ಟುಕೊಂಡು ಸ್ವರ್ಗಕ್ಕೆ ಕಳಿಸ್ತೀರಾ ಅನ್ನೋದಷ್ಟೇ ನಮ್ಮ ಪ್ರಶ್ನೆ. ಇಸ್ಲಾಂ ಇರ್ಲಿ, ಯಾವುದೇ ಧರ್ಮ ಗ್ರಂಥಗಳು ಶಾಂತಿಯನ್ನ ಪ್ರತಿಪಾದಿಸುತ್ತೆ. ಧಾರ್ಮಿಕ ಮತಾಂಧತೆಯನ್ನ ಬೆಳೆಸಿಕೊಳ್ಳುವ ಮೊದಲು ಎಲ್ಲಾ ಧರ್ಮಗಳ ಧರ್ಮ ಗ್ರಂಥಗಳನ್ನ ಓದುವಂತರಾಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.